ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಆತ್ಮಜ್ಞಾನ ಎಂದರೇನು?
ಆತ್ಮಜ್ಞಾನ ಅಂತಂದರೆ ಅದೊಂದು ಸರ್ವಶ್ರೇಷ್ಠ ಮಾನವತೆಯ ಅತಿ ದೊಡ್ಡ ಜ್ಞಾನ. ಇಲ್ಲಿ ಆಧ್ಯಾತ್ಮಿಕ ಅಂತಂದರೆ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳ್ಕೊಳ್ಳೋದು ಅಂತ. ಆತ್ಮ ಯಾರು, ಪರಮಾತ್ಮ ಯಾರು? ಈ ಆತ್ಮಕ್ಕೂ ಈ ಪರಮಾತ್ಮಕ್ಕೂ ಏನು ಸಂಬಂಧ ಅನ್ನುವಂಥ ವಿಚಾರಗಳಿದೆಯಲ್ಲ, ಇದನ್ನು ಅಧ್ಯಯನ ಮಾಡ್ತಾ ಜೊತೆ ಜೊತೆಗೆ ಅಭ್ಯಾಸ ಮಾಡ್ತಾ ಮನನ ಮಾಡಿಕೊಳ್ಳುತ್ತಾ ಧಾರಣೆ ಮಾಡಿಕೊಳ್ಳುವಂತಹ ಈ ವಿದ್ಯೆ ಈ ವಿದ್ಯೆ ಇದೆಯಲ್ಲ, ಇದಕ್ಕೆ ಆತ್ಮಜ್ಞಾನ, ಬ್ರಹ್ಮಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಅಂತ ಹೇಳಿಬಿಟ್ಟು ಕರೀತಾರೆ. ಇದೊಂದು ಪರಮಜ್ಞಾನ. ಆತ್ಮಜ್ಞಾನಿಗಳಾದವ್ರಿಗೆ ಮೊದಲು ಈ ದೇಹದ ಅಭಿಮಾನ ಹೋಗ್ಬಿಡುತ್ತೆ. ಈ ದೇಹದ ಮೇಲೆ ಬಟ್ಟೆನೇ ತೊಡೋದಿಲ್ಲ ಅವರು. ಯಾಕೆ ಅಂತಂದರೆ, ನಾನು ಆತ್ಮರಿ, ನನಗೆ ಯಾಕೆ ಬಟ್ಟೆ, ನಾನು ದೇಹ ಅಲ್ಲ. ನಾನು ದೇಹ ಆಗಿದ್ದರೆ ನಾನು ದೇಹ ಮುಚ್ಕೊಳ್ತಾ ಇದ್ದೆ. ನಾನು ದೇಹ ಅಲ್ಲ, ದೇಹದೊಳಗಡೆ ಇರ್ತಕ್ಕಂಥ ನಾನೊಂದು ಆತ್ಮ, ನಾನು ಜ್ಯೋತಿ ಸ್ವರೂಪ. ಭ್ರೂಮಧ್ಯ ಭ್ರುಕುಟಿಯಲ್ಲಿ ನಾನು ಒಳಗಡೆ ಇದ್ದೀನಿ, ಈ ಭ್ರೂ ಮಧ್ಯದಲ್ಲಿ ಇದ್ದೇನೆ, ಅಲ್ಲೇ ನನ್ನ ವಾಸ, ನನ್ನ ವಾಸಸ್ಥಾನ. ಈ ಶರೀರ ಇದು ನನ್ನ ದೇಹ, ಇದು ಈ ಶರೀರ ಇದು ನನ್ನ ಮನೆ. ನಾನು ಯಜಮಾನ, ಈ ಶರೀರದ ಯಜಮಾನ, ನಾನು ಈ ಶರೀರದ ಮಾಲೀಕ. ಇವೆಲ್ಲವೂ ಕೂಡ ಈ ಕೈ, ಕಾಲು, ಮೂಗು, ಬಾಗಿ, ಕಿವಿ, ಚರ್ಮ, ಇವೆಲ್ಲ ನನ್ನ ಹೊಟ್ಟೆ, ಇವೆಲ್ಲವೂ ಕೂಡ ನನ್ನ ಅವಯವಗಳು, ಅಂದರೆ ನನ್ನ ಸಾಧನಗಳು. ಇವೆಲ್ಲ ನನ್ನವು. ಈ ಬೆರಳು ನನ್ನದು, ಈ ಕೈ ನಂದು, ಈ ತಲೆ ನಂದು, ಈ ಹೊಟ್ಟೆ ನಂದು, ಈ ಕಾಲು ನಂದು. ನಾನು ನಾನು ಅಂತ ಹೇಳ್ತಾ ಇರೋದು ಯಾರು? ಈ ದೇಹದಲ್ಲಿ ಆತ್ಮ. ಇಲ್ಲಿ ಆತ್ಮನೇ ಬೇರೆ, ಈ ಶರೀರವೇ ಬೇರೆ. ಈ ಶರೀರ ಆತ್ಮನ ಆಡಳಿತಕ್ಕೆ ಒಳಪಟ್ಟಿದೆ. ಈ ಶರೀರದ ಯಜಮಾನ ಬಂದು ಆತ್ಮ ಆಗಿದೆ. ಈ ಒಂದು ಮನೋಭಾವ ಯಾರಿಗೆ ಬರ್ತದೋ ಅವರು ಆತ್ಮಜ್ಞಾನಿಗಳು. ಬೇರೆಯವರನ್ನು ನಾವು ನೋಡುವಾಗ ನಾವು ಅವ್ರ ಶರೀರದ ಜೊತೆ ಮಾತಾಡ್ತಾ ಇದ್ದೀವಿ ಅಂತ ಅನ್ಕೋಬಾರ್ದು. ನಾವು ಆ ಶರೀರ ನಮ್ಮ ಗಮನಕ್ಕೆ ಬರಬಾರ್ದು. ಆ ಶರೀರದಲ್ಲಿರ್ತಕ್ಕಂಥ ಆತ್ಮ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ಬೇರೆಯವ್ರನ್ನ ನೋಡುವಾಗ ನಾನು ಆ ಶರೀರ ನೋಡ್ತಾ ಇದ್ದೀನಿ ಅಂತ ಅನ್ಕೋಬಾರ್ದು. ಆ ಶರೀರದಲ್ಲಿರ್ತಕ್ಕಂಥ ಆತ್ಮವನ್ನು ನೋಡ್ತಾ ಇದ್ದೀನಿ. ನಾವು ವ್ಯವಹರಿಸುವಾಗ, ಅಂದರೆ ವ್ಯವಹಾರ ಮಾಡುವಾಗ, ನಾನು ಆತ್ಮ, ನಾನು ಇನ್ನೊಂದು ಆತ್ಮದ ಜೊತೆ ವ್ಯವಹಾರ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಕು. ಜಗಳ ಆಡುವಾಗ ಜಗಳ ಆಡುವಾಗ ನಾನು ಆತ್ಮ, ಇನ್ನೊಂದು ಆತ್ಮದ ಜೊತೆ ನಾನು ಜಗಳ ಆಡ್ತಾಯಿದ್ದೀನಿ. ಇಲ್ಲಿ ಸಂಪೂರ್ಣವಾಗಿ ಆ ಶರೀರಗಳನ್ನೇ ಮರ್ತೋಗ್ಬೇಕು. ಇನ್ನು ಶವವನ್ನು ನೋಡುವಾಗ, ಡೆಡ್ ಬಾಡಿ ನೋಡಿದಾಗ, ಓ ಈ ಶರೀರದಲ್ಲಿ ಆತ್ಮ ಇಲ್ಲ, ಇದು ಆಚೆ ಹೊರಟೋಗ್ಬಿಟ್ಟಿದೆ. ಆ ಮಗು ಹುಟ್ಟಿದಾಗ, ಓ ಈ ಮಾಂಸಪಿಂಡ ಹೀಗೆ ಈಚೆ ಬಂದಿದೆ, ಈ ಮಾಂಸಪಿಂಡದಲ್ಲಿ ಒಂದು ಚೈತನ್ಯ, ಆತ್ಮ ಅಂತಕ್ಕಂಥ ಒಂದು ಚೈತನ್ಯ ಇಲ್ಲಿ ಸೇರಿಕೊಂಡಿದೆ ಅನ್ನೋದನ್ನು ನಾವು ಅಲ್ಲಿ ಗುರುತಿಸ್ಕೋಬೇಕು. ನಾವು ಆತ್ಮ ಆತ್ಮ ಈ ಮಗುವಿನಲ್ಲಿ ಆತ್ಮ ಇದೆ. ಯಾರೋ ಮದುವೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಆತ್ಮಗಳು ಎರಡು ಮದುವೆ ಮಾಡ್ಕೊಳ್ತಾ ಇದ್ದಾವೆ ಅನ್ನುವಂಥ ಕಲ್ಪನೆ. ಈಗ ನಾವೊಂದು ಕಳ್ಳನ್ನು ನೋಡ್ತೀವಿ, ಓ ಇದು ಕಳ್ಳ ಆತ್ಮ ಈ ಶರೀರದಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ಕಳ್ಳ ಆತ್ಮ ಈ ಶರೀರದಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಡಾಕ್ಟ್ರನ್ನ ನೋಡ್ತೀವಿ, ಓ ಈ ಆತ್ಮ ಡಾಕ್ಟರ್ ಆಗ್ಬಿಟ್ಟೈತೆ. ಪೊಲೀಸರು ನೋಡ್ತೀವಿ, ಈ ಆತ್ಮ ಪೊಲೀಸ್ ಆಗ್ಬಿಟ್ಟೈತೆ. ಲಾಯರ್ನ ನೋಡ್ತೀವಿ, ಓ ಈ ಆತ್ಮ ಲಾಯರ್ ಆಗ್ಬಿಟ್ಟೈತೆ. ನಾವು ಅಲ್ಲಿ ಶರೀರ ಆ ಒಂದು ಆತ್ಮದ ಮನೆ, ಈ ಶರೀರದ ಯಜಮಾನ ಆತ್ಮ. ಆದ್ದರಿಂದ ಆತ್ಮನೇ ಯಜಮಾನ. ಆತ್ಮ ಆತ್ಮ ಆತ್ಮ, ಎಲ್ಲಿ ನೋಡಿದ್ರೂ ಆತ್ಮನೇ. ಅವನಿಗೆ ಶರೀರಗಳೇ ಕಾಣಿಸಲ್ಲ, ಎಲ್ಲಿ ನೋಡಿದ್ರೂ ಕೂಡ ಆತ್ಮ ಸ್ವರೂಪನೇ ಆತ್ಮ ಆತ್ಮ. ಯಾಕೆಂದರೆ ತಾನು ಆತ್ಮ ಆಗ್ಬಿಟ್ಟಿರ್ತಾನಲ್ಲ. ಹೀಗಾಗಿ ಯಾರನ್ನು ನೋಡಿದ್ರೂ ಕೂಡ ಆತ್ಮ. ಎಲ್ಲೋ ಜಾತ್ರೆಗಳಿಗೆ ಹೋದಾಗ ಏನಪ್ಪ ಜನಗಳ ಜಾತ್ರೆ ಅಂತ ನಾವು ಅಂದ್ಕೊಂಡ್ರೆ ಅವನ ಆತ್ಮ ಸ್ವರೂಪಿಯಾಗಿರೋನು ಅಂದ್ಕೊಳ್ತಾನೆ, ಏನಪ್ಪ ಆತ್ಮಗಳ ಜಾತ್ರೆ, ಎಷ್ಟು ಆತ್ಮಗಳು ಸೇರಿದೆಯಪ್ಪ ಈ ಥರ ಅಂದ್ಕೊಳ್ತಾನೆ. ನಾನು ಆತ್ಮ, ನನ್ನ ತಂದೆ ಶಿವಪರಮಾತ್ಮ, ನಾನು ಶಿವಲೋಕದ ವಾಸಿ, ಸ್ವರ್ಗದ ವಾಸಿ, ನನ್ನ ಸ್ವಂತ ಮನೆ ಸ್ವರ್ಗ ಶಿವಲೋಕ ಅಂತಕ್ಕಂಥ ತಿಳ್ಕೊಳ್ಳೋದಿದೆಯಲ್ಲ, ಇದು ಪರಮೋಚ್ಚವಾದಂತಹ ಜ್ಞಾನ. ಈ ಜ್ಞಾನ ಉಂಟು ಮಾಡಿಕೊಳ್ಳಿಕ್ಕೆ ಬೇಕಾದಷ್ಟು ಋಷಿ ಮುನಿಗಳು, ಸಾಧಕರು, ಸಜ್ಜನರು, ಶಿವಯೋಗಿಗಳು, ಶರಣರು ಎಲ್ಲರೂ ಕೂಡ ಕಾಡು ಮೇಡು ಹತ್ತಿ ಅಧ್ವಾನ ಆಗೋಗ್ಬಿಟ್ಟಿದ್ದಾರೆ. ಕೆಲವರಿಗೆ ಒಲಿದ್ರೆ ಒಲಿತು, ಒಲಿದಿದ್ರೆ ಇಲ್ಲ. ಹೀಗಾಗಿ ಈ ಆತ್ಮಜ್ಞಾನ ಇದೆಯಲ್ಲ, ಎಲ್ಲರೂ ಕೂಡ ಆತ್ಮಜ್ಞಾನಿಗಳಾಗಿಬಿಟ್ರೆ ಈ ಜಗತ್ತಲ್ಲಿ ಯಾರು ಜಾತಿ ಹಿಡಿದು ನೋಡೋದಿಲ್ಲ, ಇವನು ಯಾವ ದೇಶದವನು ಅವನು ಯಾವ ದೇಶದವನು ಅಂತ ಯಾರೂ ನೋಡೋದಿಲ್ಲ. ಇಡೀ ಜಗತ್ತೇ ಆತ್ಮಗಳ ಲೋಕ ಆಗಿಬಿಡ್ತದೆ. ಈ ಭೂಮಿಯೆಲ್ಲ ಬರೀ ಆತ್ಮಗಳ ಲೋಕನೇ ಆಗಿಬಿಡ್ತದೆ. ಆಮೇಲೆ ಯಾರಿಗೂ ಬೌಂಡ್ರಿಗಳೇ ಬೇಕಾಗಿಲ್ಲ, ಅದು ನನ್ನ ದೇಶ ಇದು ನಿನ್ನ ದೇಶ ಅನ್ನುವಂಥ ಬೌಂಡ್ರಿಗಳು ಬೇಕಾಗಿಲ್ಲ. ಆಮೇಲೆ ನಾನು ಬೇರೆ ನೀನು ಬೇರೆ ಅಂತಕ್ಕಂಥ ಅಭಿಪ್ರಾಯನೂ ಬರೋದಿಲ್ಲ. ನಾವೆಲ್ಲ ಆತ್ಮಗಳು, ನಮ್ಮ ತಂದೆ ಒಬ್ಬನೇ ಒಬ್ಬ, ಅವನು ಶಿವ ಪರಮಾತ್ಮ ಅನ್ನೋದೊಂದು ಬಂದ್ಬಿಟ್ರೆ ಇಡೀ ಜಗತ್ತೇ ಸೋದರತೆ ಆಗಿಬಿಡ್ತದೆ. ಎಲ್ಲ ಸಹೋದರರು ಸಹೋದರಿಯರಾಗ್ಬಿಡ್ತಾರೆ, ಎಲ್ಲ ಒಬ್ಬನೇ ತಂದೆ ಅನ್ನುವಂತಹ ಒಂದು ಒಗ್ಗಟ್ಟು ಬಂದ್ಬಿಡ್ತದೆ. ಇದು ಈ ಕಾಲಮಾನಕ್ಕಲ್ಲ, ಈ ಭೂಲೋಕದಲ್ಲಿ ಹುಟ್ಟಿದ ಮೇಲೆ ಈ ಮನುಷ್ಯನಿಗೆ ಇದು ಬರೋದು ಬಹಳ ಕಷ್ಟ. ಬಂದಂತರು ಆತ್ಮಜ್ಞಾನಿಗಳು, ಪರಮಾತ್ಮ ಜ್ಞಾನಿಗಳಾಗಿ ಅವರು ಕೈಲಾಸವನ್ನು ಸೇರಿಕೊಳ್ತಾರೆ.
ಒಳ್ಳೆಯವರಿಗೆ ಏಕೆ ಕಷ್ಟ ಬರುತ್ತದೆ?
ಒಳ್ಳೆಯವರಿಗೆ ಕಷ್ಟ ಬರುತ್ತೆ ಅಂತ ಯಾರು ಹೇಳಿದ್ದು? ಕಷ್ಟ ಎಲ್ಲರಿಗೂ ಬರ್ತದೆ. ಕಷ್ಟ ಒಳ್ಳೆಯವ್ರಿಗೂ ಬರ್ತದೆ, ಕೆಟ್ಟವ್ರಿಗೂ ಬರ್ತದೆ. ಇದು ಪ್ರತಿಯೊಬ್ಬರಿಗೆ ಪರಮಾತ್ಮ ಇಟ್ಟಿರ್ತಕ್ಕಂಥ ಪರೀಕ್ಷೆಗಳು. ಒಳ್ಳೆಯವ್ರಿಗೂ ಪರೀಕ್ಷೆ ಕೊಡ್ತಾನೆ, ಕೆಟ್ಟವ್ರಿಗೂ ಪರೀಕ್ಷೆ ಕೊಡ್ತಾನೆ. ನಾವು ಆ ಪರೀಕ್ಷೆಗಳಲ್ಲಿ ಗೆಲ್ಲಬೇಕು. ಆ ಗೆಲ್ಲೋದಕ್ಕೇ ನಾವು ಈ ಭೂಮಿಗೆ ಬಂದಿರುವಂಥದ್ದು. ಆ ಪರೀಕ್ಷೆಗಳಲ್ಲೆಲ್ಲ ಗೆದ್ದಾಗ ನಮಗೆ ಸಿಗುವಂಥ ಅವಾರ್ಡ್ ಏನು? ಮುಕ್ತಿ. ಮುಕ್ತಿ ಅಂತಂದ್ರೇನು? ನಾವು ನಮ್ಮ ಸ್ವಂತ ಊರಿಗೆ ಹೋಗುವಂಥದ್ದು. ನಮ್ಮ ಸ್ವಂತ ಊರಿದೆಯಲ್ಲ ಸ್ವರ್ಗ, ಆ ಸ್ವರ್ಗಕ್ಕೆ ಹೋಗುವಂಥದ್ದು. ಅದಕ್ಕೆ ನಾವೀಗ ತಯಾರಿ ಮಾಡ್ಕೋಬೇಕು. ಈಗ ಹೇಗೆ ಒಬ್ಬ ಪಿ ಎಚ್ ಡಿ ಸ್ಟೂಡೆಂಟು ಅವನು ಥೀಸಿಸ್ ಬರೆಯೋದಕ್ಕೆ, ಪಿ ಎಚ್ ಡಿ ಮಾಡಲಿಕ್ಕೆ ಎಷ್ಟು ಕಷ್ಟ ಬೀಳ್ತಾನವನು. ಏಕಾಂತದಲ್ಲಿ ಕುಳಿತು ಓದ್ತಾನೆ, ಎಲ್ಲೆಲ್ಲೋ ವಿಷಯಗಳನ್ನು ಸಂಗ್ರಹಣೆ ಮಾಡ್ತಾನೆ, ಬಲ್ಲಂಥವ್ರ ಹತ್ರ ಹೋಗ್ತಾನೆ, ಟ್ಯೂಷನ್ಗೆ ಹೋಗ್ತಾನೆ. ಹಾಗೆ ನಾವು ಸಾಧು ಸಜ್ಜನರ ಸಹವಾಸ, ಧರ್ಮಗ್ರಂಥಗಳು, ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ಆ್ಯಕ್ಟಿವಿಟೀಸು, ಕ್ರಮಬದ್ಧವಾದಂತಹ ಜೀವನ ಮತ್ತು ಸಾತ್ವಿಕತೆ ಇವೆಲ್ಲವನ್ನು ಕೂಡ ನಾವು ಅಳವಡಿಸಿಕೊಳ್ಳೋದ್ರ ಮುಖಾಂತರ ಎಷ್ಟೇ ಕಷ್ಟಗಳು ಬಂದ್ರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿಯನ್ನು ನಾವು ಸಂಪಾದನೆ ಮಾಡ್ಕೊಳ್ಬೇಕು. ದೇವ್ರಿಗೆ ಹೇಳಬೇಕು. ನಾವು ಹಳ್ಳಿನಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಬಂದಿದ್ದೆಲ್ಲ ಬರಲಿ ಭಗವಂತನ ದಯವೊಂದಿರಲಿ, ಬಂದಿದ್ದೆಲ್ಲ ಬರಲಿ ಭಗವಂತನ ದಯವೊಂದಿರಲಿ. ನೀನು ಎಷ್ಟರ ಕಷ್ಟ ಕೊಡಪ್ಪ ದೇವರೇ, ನಾನು ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೀನಿ. ಕಷ್ಟಗಳು ಯಾಕೆ ಕೊಡ್ತೀಯ ಅಂತಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತು ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಯಾರಪ್ಪನ ಸೊತ್ತು, ಯಾರಪ್ಪನ ಗಂಟು, ಆ ಗಂಟು ಕರಗಬೇಕಲ್ಲ. ನೀನು ಕೊಡ್ತಾ ಇರೋ ಕಷ್ಟಗಳು ಸರಿ ಇದೆ, ಸುಮ್ಮ ಸುಮ್ಮನೆ ಕೊಡಲ್ಲ ನೀನು. ನೀನೊಬ್ಬ ಕರುಣಾಮಯಿ, ನೀನು ಕರುಣಾಸಾಗರ, ನೀನು ಕೃಪಾಸಾಗರ, ನೀನು ದಯಾನಿಧಿ ನೀನು. ಆದರೂ ಕೂಡ ನೀನು ನಮಗೆ ಕಷ್ಟ ಕೊಡ್ತೀಯ ಅಂತಂದರೆ ಅಷ್ಟು ಪಾಪಗಳನ್ನು ನಾವು ಮಾಡಿದ್ದೀವಿ. ಆ ಲೆಕ್ಕ ಚುಪ್ತ ಆಗಬೇಕಲ್ಲ. ಆ ಲೆಕ್ಕ ಚುಪ್ತ ಆಗಬೇಕಾದ್ರೆ ನೀನು ಪರಿಪರಿಯಾಗಿ ನಮ್ಮನ್ನು ಪರೀಕ್ಷಿಸು, ಪರಿಪರಿಯಾಗಿ ನೀನೇ ನಮಗೆ ಕಷ್ಟ ಕೊಡು, ರೋಗ ರುಜಿನಗಳನ್ನು ಕೊಡು ಅಂತ ನಾವೇ ಕೇಳ್ಕೊಳ್ಬೇಕು. ಯಾರಾದ್ರೂ ನೋವನ್ನು ಅನುಭವಿಸ್ತಾ ಇದ್ದರೆ ದೇವರಿಗೆ ಆ ನೋವನ್ನು ಅರ್ಪಣೆ ಮಾಡಬೇಕು. ಹೇಗೆ ಅಂತಂದರೆ, ಹ್ಞೂನಪ್ಪ ನಿನಗಿವಾಗ ಖುಷಿ ಆಯಿತಾ, ಆಯಿತು, ನಿನ್ನ ಒಟ್ಟಲ್ಲಿ ಹೆಂಗೋ ನಿನ್ನ ಲೆಕ್ಕ ಚುಪ್ತ ಮಾಡ್ಕೊ ಸಾಕು, ನಿನ್ನ ಲೆಕ್ಕವನ್ನು ಚುಪ್ತ ಮಾಡಿಕೊಂಡು ನನಗೆ ಕ್ಲೀನ್ ಚೀಟಿ ಕೊಟ್ಬಿಡು, ಕ್ಲೀನ್ ಚೀಟಿ ಕೊಟ್ಟರೆ ಇದನ್ನು ತಗೊಂಡು ನಾನು ನಿನ್ನ ಹತ್ರ ಬಂದುಬಿಡ್ತೀನಿ. ಆ ಥರ ನಾವು ನಮ್ಮ ಮನಸ್ಥಿತಿಯನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಯಾರಿಗೆ ದೈವಜ್ಞಾನ ಇದೆ, ದೇವರ ಮೇಲೆ ನಂಬಿಕೆ ಇದೆ, ಸಾಧು ಸಂತರ ಸಹವಾಸ ಇದೆ, ಶರಣರ ಸಹವಾಸ ಇದೆ, ಅವರುಗಳಿಗಂತೂ ಏನೇ ಕಷ್ಟ ಬಂದ್ರೂ ಕೂಡ ಅವ್ರಿಗೆ ಕಷ್ಟ ಅನಿಸೋದೇ ಇಲ್ಲ.
ಸತ್ಯ ಹರಿಶ್ಚಂದ್ರ ಎಲ್ಲಿವರೆಗೂ ಹೋಗಿಬಿಡ್ತಾನೆ. ಒಬ್ಬ ರಾಜ ಒಬ್ಬ ರಾಜ ಎಷ್ಟು ಕಷ್ಟಗಳನ್ನು ಅನುಭವಿಸ್ದ, ಎಷ್ಟು ಕಷ್ಟಗಳನ್ನು ಅನುಭವಿಸಿ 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 ಕೊನೆಗೆ ಎಲ್ಲಿಗೆ ಹೋದ ಅವನು? ಸ್ಮಶಾನದವರೆಗೂ ಹೋದ್ರೂ ಕೂಡ ಅವನೇನಾರ ದಿಕ್ಕೆಟ್ನ, ಅವನೇನಾರ ಬೇಜಾರು ಮಾಡ್ಕಣ್ಣ, ಅವನೇನಾರ ಯಾವತ್ತಾರ ದೇವ್ರನ್ನ ಬೈದ್ನ, ಏ ದೇವರೇ ಎಂಥ ಕಷ್ಟ ಕೊಟ್ಬಿಟ್ಟೆ ನಿನಗೆ, ನಿನಗೇನಾರ ಕಣ್ಣಿದೆಯಾ, ಕಾಲಿದೆಯಾ, ಮೂಗಿದೆಯಾ, ಏನು ನಿನಗೆ ಸ್ವಲ್ಪ ದಯೆ ಇದೆಯಾ, ಕರುಣೆ ಇದೆಯಾ, ಯಾವತ್ತರ ಅನ್ನ? ಅವನು ಒಂದೇ ಮಾತಂದ ಸತ್ಯ ಹರಿಶ್ಚಂದ್ರ, ನಾನು ಏನೂ ಕಳ್ಕೊಂಡಿಲ್ಲಪ್ಪ, ನಾನು ಸತ್ಯವನ್ನು ಯಾವತ್ತು ಕಳ್ಕೊತೀನೋ ಆವತ್ತು ಎಲ್ಲವನ್ನು ಕಳ್ಕೊಂಡಂಗೆ. ಆದ್ದರಿಂದ ಸತ್ಯ ಉಳಿಸ್ಕೊಂಡಿದ್ದೀನಲ್ಲ, ಅದರಿಂದ ನಾನು ಎಲ್ಲವೂ ಉಳ್ಕೊಂಡಂಗೆನೆ. ದೇಶ ಹೋಯ್ತು, ಕೋಶ ಹೋಯ್ತು, ಮಗ ಹೋದ, ಹೆಂಡತಿ ಹೋದ, ಎಲ್ಲ ಹೋದ್ರೂ ಕೂಡ ಆದರೆ ನಾನು ಒಂದನ್ನು ಉಳಿಸ್ಕೊಂಡಿದ್ದೀನಲ್ಲ, ಆ ಸತ್ಯ. ಆ ಸತ್ಯವನ್ನು ಯಾವತ್ತು ನಾನು ಕಳ್ಕೊಳ್ತೀನೋ ಆವತ್ತೆಲ್ಲ ಕಳ್ಕೊಂಡಂಗೆ, ಅದರಿಂದ ನಾನು ಇನ್ನೂ ಕಳ್ಕೊಂಡಿಲ್ಲ ಅಂದ್ಬಿಡ್ತೇನೆ. ಹಾಗೆ ನಾವು ಆ ದೇವರ ಮೇಲೆ ನಂಬಿಕೆ, ಆ ಬಲವಾದ ನಂಬಿಕೆ, ಗಾಢವಾದ ನಂಬಿಕೆ, ಅವನೊಬ್ಬನಿದ್ದಾನೆ ನಮ್ಮ ತಂದೆ, ನಮ್ಮ ಕಷ್ಟ ಸುಖಗಳನ್ನು ನೋಡಿಕೊಳ್ಳೋನು, ನಮ್ಮ ಪಾಲಕ ಅವನೊಬ್ಬ ಇದ್ದಾನೆ ಅನ್ನೋವಂಥ ನಂಬಿಕೆ ಯಾರಿಗಿರ್ತದೋ ಅವ್ರಿಗೆ ಬೆಂಕಿನಲ್ಲಿ ಹಾಕ್ತೀವಪ್ಪ ನಾಳೆ ಅಂದ್ರೂ ಕೂಡ ಆಯ್ತಪ್ಪ, ಅವನಿಚ್ಛೆ, ಎಲ್ಲ ಅವನಿಚ್ಛೆ, ಎಲ್ಲ ಅವಂದು, ಎಲ್ಲ ಅವನಿಚ್ಛೆ, ಎಲ್ಲ ಅವಂದು ಅಂತ ಆರಾಮಾಗಿ ತೊಗೊಂಡ್ಬಿಡ್ತಾನೆ. ಆವಾಗ ಅವನಿಗೆ ಏನೂ ಅನಿಸೋದಿಲ್ಲ. ದೇವ್ರು ಎಂತೆಂಥ ಪರೀಕ್ಷೆಗಳು ಒಡ್ತಾನೆ ಅಂತಂತಂದರೆ, ಶತ್ರುಗಳಿಂದ ಬಾಧೆ ಇಡ್ತಾನೆ, ಪ್ರಾಣಭಯ ಇಡ್ತಾನೆ, ಪುತ್ರ ಶೋಕ ಇಡ್ತಾನೆ, ಪುತ್ರಿ ಶೋಕ ಇಡ್ತಾನೆ, ಮರಣ ಶೋಕ ಇಡ್ತಾನೆ, ಬಂಧು ಬಾಂಧವರಿಂದ ವಿರೋಧ ಉಂಟು ಮಾಡ್ತಾನೆ, ಆಸ್ತಿ ವಿವಾದಗಳುಂಟು ಮಾಡ್ತಾನೆ, ಧನಹಾನಿ ಮಾಡ್ತಾನೆ, ಮಾನನಷ್ಟ ಮಾಡ್ತಾನೆ, ಕೌಟುಂಬಿಕ ಕಲಹಗಳನ್ನುಂಟು ಮಾಡ್ತಾನೆ, ಗಂಡ ಹೆಂಡ್ತಿನಲ್ಲಿ ಮಧ್ಯದಲ್ಲಿ ವಿರಸ ಬರ್ತದೆ, ಮಕ್ಕಳಿಂದ ಮಾನಭಂಗ ಆಗುತ್ತೆ, ಕೋರ್ಟು ಕಚೇರಿ ಅಲ್ದಾಟಗಳು ಸ್ಟಾರ್ಟ್ ಆಗ್ತದೆ, ರೋಗ ಬಾಧೆಗಳು ಸ್ಟಾರ್ಟ್ ಆಗ್ತವೆ, ಆಕ್ಸಿಡೆಂಟ್ಗಳಾಗ್ತವೆ, ಆಸ್ಪತ್ರೆಯಲ್ಲಿ ಅಲೆದಾಟ, ಪೊಲೀಸ್ ಕೇಸ್ಗಳು, ಅಪಮಾನ, ಅವಮಾನ, ಬಡತನ, ಅಜ್ಞಾನ, ಮೂಢನಂಬಿಕೆ, ಅಕಾಲ ಮೃತ್ಯುಗಳು, ಇವೆಲ್ಲವೂ ಕೂಡ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ, ಒಳ್ಳೆಯವ್ರಿಗೆ ಕೆಟ್ಟವ್ರಿಗೆ ಎಲ್ಲರಿಗೂ ಕೂಡ ಇವು ಸಂಭವಿಸುತ್ತವೆ. ಯಾಕೆ ಅಂತಂದರೆ ಇದು ಪ್ರಕೃತಿಯ ನಿಯಮ. ಇಲ್ಲಿ ನಾವೇನು ಹುಂಡು ಹುಟ್ಟು ಬಹಳ ಸುಪ್ಪತ್ತಿಗೆ ಮೇಲೆ ಇದ್ದೋಗ್ಲಿಕ್ಕೆ ಬಂದಂಥವ್ರಲ್ಲ. ಇಲ್ಲಿ ಇರುವಷ್ಟು ದಿನ ಪ್ರತಿಯೊಬ್ಬರಿಗೂ ಇಷ್ಟು ಪರೀಕ್ಷೆಗಳನ್ನು ಅವನು ಗೆಲ್ಲಬೇಕು, ಇಷ್ಟು ಪರೀಕ್ಷೆಗಳನ್ನು ಎದುರಿಸಬೇಕು, ಅವನು ಪಾಸ್ ಆಗಬೇಕು. ಅಕ್ಕಮಹಾದೇವಿ ಹೇಳೋ ಮಾತು, ತನುವನ್ನು ಅಲ್ಲಾಡಿಸಿ ನೋಡ್ತಾನೆ, ಮನವನ್ನು ಅಲ್ಲಾಡಿಸಿ ನೋಡ್ತಾನೆ, ಧನವನ್ನು ಅಲ್ಲಾಡಿಸಿ ನೋಡ್ತಾನೆ, ನಮ್ಮ ಆಸ್ತಿ ಹಣ ಎಲ್ಲ ಒಂದು ಸಲ ಕಿತ್ಕೋತಾನೆ, ಎಲ್ಲ ನಷ್ಟ ಉಂಟು ಮಾಡ್ತಾನೆ, ಮಾನಸಿಕ ಹಿಂಸೆಯನ್ನು ಕೊಡ್ತಾನೆ. ಇವ್ಯಾವಕ್ಕೂ ಜಗ್ಗದೆ ಕುಗ್ಗದೆ ಇದ್ದರೆ ಎಲ್ಲ ನಿಂದೆ ಅಪ್ಪ, ಎಲ್ಲ ನೀನೇ ಅಪ್ಪ, ಎಲ್ಲ ನಿಂದೆ ಅಪ್ಪ, ಎಲ್ಲ ನೀನೇ ಅಪ್ಪ ಅಂತ ಯಾರು ಅಂತಾರೆ ಅಂಥವ್ರನ್ನು ಪರಮಾತ್ಮ ಶಿವ ಕೈ ಹಿಡಿದು ಎತ್ಕೊಳ್ತಾನೆ. ನೀನು ಗೆದ್ದೆ ಬಾರಪ್ಪ, ನೀನು ಪಾಸಾದೆ ಬಾ ಅಂತಾರೆ. ಎಷ್ಟು ನಾವೆಂತ ಎಲ್ಲ ಎಂತೆಂಥ ಮಹಾತ್ಮರು, ಎಂತೆಂಥ ಮಹಾತ್ಮರು ಎಲ್ಲವನ್ನು ಅನುಭವಿಸಿ ಹೋಗಿದ್ದಾರೆ. ಎಂತೆಂಥ ಮಹಾತ್ಮರಿಗೆ ದೊಡ್ಡ ದೊಡ್ಡ ಕಾಯಿಲೆಗಳಿತ್ತು ಅಂತ ನಾವು ಕೇಳಿಸ್ಕೊಂಡ್ರೆ, ಹೋ ಅಂಥ ಮಹಾತ್ಮರಿಗೆ ಅಂಥ ಕಾಯಿಲೆ ಇತ್ತ ಅಂತಾರೆ. ಯಾಕೆ ಅಂತಂದರೆ ಕಾಯಿಲೆಗಳು ಇರ್ಬೋದು, ಈ ರೋಗಗಳು ಏನೇ ಇರ್ಬೋದು, ಅವೆಲ್ಲ ನಮ್ಮ ಪೂರ್ವಜನ್ಮದ ಕರ್ಮಗಳು, ನಾವು ಅನುಭವಿಸಲೇಬೇಕು, ವಿಧಿನೇ ಇಲ್ಲ. ಆದರೆ ನಾವು ದೇವರ ನಂಬಿಕೆಯ ಮೇಲೆ ಜೊತೆ ಜೊತೆಗೆ ಆ ದೇವರ ಮೇಲೆ ಭಾರ ಹಾಕ್ಕೊಂಡು ಅವನೊಬ್ಬ ಇದ್ದಾನೆ ನಮ್ಮನ್ನು ಕಾಪಾಡ್ತಾನೆ, ಅವನೊಬ್ಬ ಇದ್ದಾನೆ ನಮ್ಮನ್ನು ಕಾಪಾಡ್ತಾನೆ, ನನಗೆ ಬಂದು ಕಷ್ಟ ಏನು ಕಷ್ಟ ಅಲ್ಲ, ಅವನು ಪಾರು ಮಾಡಲಿಕ್ಕೆ ಅವನಿದ್ದಾನೆ ಅಂತ ನಾವು ಅವನನ್ನು ಎಷ್ಟು ಪರ್ಸೆಂಟು ನಂಬ್ತೀವೋ ಅಷ್ಟು ಪರ್ಸೆಂಟು ನಮಗೆ ಇವು ಹೆಚ್ಚು ನಮಗೆ ನೋವನ್ನು ಕೊಡೋದಿಲ್ಲ. ಬಾಧಿಸಿದ್ರೂ ಕೂಡ ಅದು ಬಾಧೆ ಅಂತ ಅನಿಸೋದೇ ಇಲ್ಲ. ಈಗ ನಾವು ಹೊಟ್ಟೆ ಕುಯ್ಯುವಾಗ ಏನು ಮಾಡ್ತಾರೆ, ಅದು ಯಾವುದೋ ಇಂಜೆಕ್ಷನ್ ಕೊಡ್ತಾರೆ, ಆ ಭಾಗ ಕುಯ್ದ್ರೂ ಕೂಡ ಗೊತ್ತಾಗಲ್ಲ. ಹಾಗೆ ನಾವು ಆ ಪರಮಾತ್ಮನ ಬಲವನ್ನು ನಾವು ಆ ರೀತಿ ನಾವು ಸ್ವೀಕಾರ ಮಾಡಿದ್ದೆ ಆದರೆ ಈ ಕಷ್ಟಗಳು ಯಾವುವು ಕೂಡ ನಮಗೆ ಕಷ್ಟ ಅನಿಸೋದೇ ಇಲ್ಲ. ಬಹಳ ಪ್ರೀತಿಯಿಂದ ನಾವು ಸ್ವಾಗತಿಸ್ತೀವಿ ಕಷ್ಟಗಳನ್ನು, ರೋಗಗಳನ್ನು ನಾವು ಸ್ವಾಗತಿಸ್ತೀವಿ. ಯಾಕೆ ಅಂತಂದರೆ ನಮಗೆ ದೈವ ಬಲ ಇದೆ ಅನ್ನುವಂಥದ್ದು ಆತ್ಮಬಲ ನಮ್ಮಲ್ಲಿ ಉಂಟಾಗಬೇಕು. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯವೊಂದು ಇರಲಿ ಅನ್ನುವಂಥ ರೀತಿಯಲ್ಲಿ ನಾವು ಎಲ್ಲವನ್ನು ಎದುರಾಗಬೇಕಾಗುತ್ತೆ. ಆದ್ದರಿಂದ ಕಷ್ಟಗಳು ಬರೀ ಒಳ್ಳೆಯವರಿಗೆ ಬರ್ತದೆ ಅಂತ ಅನ್ಕೋಬಾರ್ದು, ಎಲ್ಲರಿಗೂ ಬರುವಂಥದ್ದು. ಇದು ಪ್ರಕೃತಿಯ ಗುಣ ಮತ್ತು ಸ್ವಭಾವ, ಪ್ರಕೃತಿ ದತ್ತವಾದಂಥದ್ದು.
ದಾನ ಹೇಗೆ ಮಾಡಬೇಕು?
ದಾನ ಹೇಗೆ ಮಾಡಬೇಕು ಅಂತಂದರೆ, ಎಡಗೈಲಿ ಕೊಟ್ಟಿದ್ದನ್ನು ಬಲಗೈ ಗೊತ್ತಾಗಬಾರ್ದು, ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು. ನಮ್ಮ ಪ್ರತಿಷ್ಠೆಗಳನ್ನು, ನಮ್ಮ ಕೀರ್ತಿಗಳನ್ನು ಹೆಚ್ಚಲಿ ಅಂತ ಕೊಡಬಾರ್ದು, ಅಥವಾ ಫಲಾಪೇಕ್ಷೆಯನ್ನು ಇಟ್ಕೊಂಡು ದಾನ ಧರ್ಮವನ್ನು ಮಾಡಬಾರ್ದು. ಫಲಾಪೇಕ್ಷೆಯನ್ನು ಇಟ್ಕೊಂಡು ದಾನ ಧರ್ಮ ಮಾಡಿದ್ರೆ ಅದರ ಫಲ ನಮಗೆ ಸಿಕ್ಕುವುದಿಲ್ಲ. ನಮ್ಮ ಪರಲೋಕದಲ್ಲಿ ನಾವು ಕೊಟ್ಟಿದ್ದೆಲ್ಲವೂ ಕೂಡ ಪರಲೋಕದಲ್ಲಿ ಗಂಟಾಗುತ್ತೆ. ನಾವಿಲ್ಲಿ ಕೊಟ್ಟಿದ್ದೆಲ್ಲ ಮೇಲ್ಗಡೆಯಲ್ಲಿ ಡೆಪಾಸಿಟ್ ಆಗೋದ್ರಿಂದ ನಾವಲ್ಲಿ ಎಫ್ ಡಿ ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಳ್ಬೇಕು. ಇಲ್ಲಿ ಕೊಡ್ತಾ ಇದ್ದೀವಿ, ಇಲ್ಲಿ ಕೊಟ್ಟಿದ್ದೆಲ್ಲ ಅಲ್ಲಿ ನಮಗೆ ಎಫ್ ಡಿ ಆಗ್ತಾಯಿದೆ ಅಂತ ನಾವು ತಿಳ್ಕೊಳ್ಬೇಕು. ಇಲ್ಲಿ ಈ ಇಹಲೋಕದಲ್ಲಿ ನಾವು ಕೊಟ್ಟಿದ್ದು ಅಲ್ಲಿ ಪರಲೋಕದಲ್ಲಿ ಡೆಪಾಸಿಟ್ ಆಗುತ್ತೆ ಅನ್ನೋದು ಸತ್ಯ, ಸತ್ಯ, ಸತ್ಯ.
ನಾವು ಯಾರಿಗಾದ್ರೂ ದಾನ ಧರ್ಮ ಮಾಡುವಾಗ ಅದಕ್ಕೊಂದು ಬೆಲೆ ಇರಬೇಕು, ಪ್ರೀತಿಯಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು. ಏನೋ ಮುನಿಸ್ಕೊಂಡು ಕೊಸರ್ಕೊಂಡು ಮಾಡಬಾರ್ದು, ಅಥವಾ ಎದುರಿಸ್ಕೊಂಡು ಬದರ್ಸ್ ಏ ಹೋಗ ಮುಂದಕ್ಕೆ ಆ ಮಾಡಬಾರ್ದು. ಕೊಡೋದಿದ್ದರೆ ಪ್ರೀತಿಯಿಂದ ಕೊಡಬೇಕು, ಭಕ್ತಿಯಿಂದ ಕೊಡಬೇಕು, ಉದಾರತೆಯಿಂದ ಕೊಡಬೇಕು, ತೃಪ್ತಿಯಿಂದ ಕೊಡಬೇಕು, ಮನಸ್ಸು ಸಂತೋಷದಿಂದ ಕೊಡಬೇಕು. ನಾವು ದಾನ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಅನ್ಕೋಬೇಕು. ಅಯ್ಯೋ, ನಾನು ಇಲ್ಲಿಗೆ ಹೋಗ್ಬೇಕಾಯ್ತಪ್ಪ ದಾನ ಧರ್ಮ ಮಾಡೋದಕ್ಕೆ, ಸದ್ಯ ಅದೇ ನನ್ನ ಹುಡ್ಕೊಂಡು ಬಂದಿದೆ, ಇದೊಂದು ಅವಕಾಶ ಸಿಕ್ಕಿದೆ ದಾನ ಧರ್ಮ ಮಾಡಲಿಕ್ಕೆ, ನನಗೊಂದು ಅವಕಾಶ ನನ್ನೇ ಹುಡ್ಕೊಂಡು ಬಂದಿದೆ, ಈ ಅವಕಾಶ ತಪ್ಪಿಸ್ಕೋಬಾರ್ದು. ನಾನು ನನ್ನ ಶಕ್ತಿ ಮೀರಿ ಏನಾದರೂ ಒಂದು ದಾನ ಧರ್ಮ ಮಾಡಿ ಪುಣ್ಯ ಕಟ್ಕೊಂಡ್ಬಿಡ್ಬೇಕು. ಇವತ್ತು ನನಗೆ ಒಳ್ಳೆಯ ದಿನ ತಾನಾಗೇ ಬಂದಿದೆ, ದಾನ ಮಾಡುವಂತಹ ಧರ್ಮ ಮಾಡುವಂತಹ ಅವಕಾಶ ತಾನಾಗೇ ಬಂದಿರೋದ್ರಿಂದ ಈ ಸದಾವಕಾಶವನ್ನು ನಾವು ಉಪಯೋಗಿಸ್ಕೋಬೇಕು ಅನ್ನುವಂತಹ ನಮ್ಮ ತುಡಿತ ಇರಬೇಕು, ನಮ್ಮ ವಿಶ್ವಾಸ ಇರಬೇಕು. ನಮಗೆ ಯಾರಿಗೋ ಒಬ್ಬರಿಗೆ ಹತ್ತು ರೂಪಾಯಿ ದಾನ ಮಾಡುವಂಥ ಶಕ್ತಿ ಇದೆ ಅಂತಂದರೆ ಚಿಲ್ಲರೆ ಕೊಡೋಕೆ ಹೋಗಬಾರ್ದು, ಹತ್ತು ರೂಪಾಯೇ ಕೊಡಬೇಕು. ಹತ್ತು ರೂಪಾಯಿ ಕೊಡುವಂತಹ ಶಕ್ತಿ ಭಗವಂತ ಶಿವ ನಿಮಗೆ ಕೊಟ್ಟಿದ್ದಾನೆ. ಅದರಿಂದ ನೀವು ಕೊಡೋದಾದರೆ ಹತ್ತು ರೂಪಾಯೇ ಕೊಡಬೇಕು, ಅದರಲ್ಲಿ ಚಿಲ್ಲರೆ ಕೊಡಬಾರ್ದು. ಇನ್ನು ಕೆಲವು ಕಡೆ ನೂರು ರೂಪಾಯಿ ಕೊಡೋ ಶಕ್ತಿ ಕೊಟ್ಟಿದ್ದೇನೆ ಅಂತ ಇಟ್ಕೊಳ್ಳಿ, ಅಲ್ಲಿ ಹತ್ತು ರೂಪಾಯಿ ಕೊಡೋಕೆ ಹೋಗ್ಬಾರ್ದು, ನೂರು ರೂಪಾಯೇ ಕೊಡಬೇಕು. ಕೊಟ್ಟು ತಗೊಳ್ಳೋ ವ್ಯವಹಾರ ಅಷ್ಟೇ ಇದೆ. ಒಂದು ಕೊಟ್ಟರೆ ಹತ್ತು ಕೊಡ್ತಾನೆ ಪರಮಾತ್ಮ ಶಿವ, ಒಂದು ಕೊಟ್ಟರೆ ಹತ್ತು ಕೊಡ್ತಾನೆ. ಹಸಿದವರಿಗೆ ಅನ್ನ ಕಡ್ಡಾಯವಾಗಿ ಕೊಡಬೇಕು. ನಾವು ಊಟ ಮಾಡುವಾಗ ಯಾರಾದ್ರೂ ಹಸ್ಕೊಂಡಿದ್ದಾರಾ, ಈ ಊಟವನ್ನು ಹಂಚಿಕೊಂಡು ಊಟ ಮಾಡಲಿಕ್ಕೆ ಆಗುತ್ತಾ? ನಮ್ಗೆ ಯಾರಾದರೂ ಇವತ್ತು ಹಸಿದವ್ರು ನನ್ನ ಅನ್ನ ಕೊಡು ಅಂತ ಕೇಳಿದ್ರಾ ಅಂತ ನೆನೆಸ್ಕೊಳ್ಬೇಕಾಗತ್ತೆ. ನೆನೆಸ್ಕೊಂಡು ನಾವು ಉಣ್ಬೇಕಾಗತ್ತೆ. ಈ ಹಸಿದವರಿಗೆ ಅನ್ನ, ಬೇಡಿದವರಿಗೆ ಸಹಾಯ ಹಸ್ತ. ಅದು ಭಿಕ್ಷೆ ಅಲ್ಲ, ಯಾವತ್ತು ಭಿಕ್ಷೆ ಅಂತ ನಾವು ಅನ್ಕೋಬಾರ್ದು, ಭಿಕ್ಷೆ ಅಲ್ಲ ಅದು, ಸಹಾಯ ಹಸ್ತ, ಸಹಕಾರ. ನಾವು ಸಹಕಾರ, ನಾವು ಯಾರೋ ಒಬ್ರು ಕಷ್ಟದಲ್ಲಿದ್ದರಪ್ಪ, ಅವನು ಬೇಡ್ದ, ಆದರೂ ನಾನು ಭಿಕ್ಷೆ ಅಂತ ಕೊಡಲಿಲ್ಲ, ಬೇಡಿದ್ದನ್ನೇ ಸಾಕು ಅಂತ ನಾನು ತಿಳ್ಕೊಂಡು ಅವನು ನನಗೆ ಸಹಕಾರ ಕೊಟ್ಟೆ, ಅವನಿಗೆ ನನಗೊಂದು ಅವಕಾಶ ಸಿಕ್ತು ಅಂತ ಹೇಳಿ ಒಂದಷ್ಟು ಸಹಾಯ ಮಾಡಿದೆ, ಸಹಕಾರ ನೀಡಿದೆ. ಇದು ನಮ್ಮಲ್ಲಿರಬೇಕು. ಕೆಲವರು ಎಲ್ಲೆಲ್ಲೋ ಹೋಗಿ ಯಾವ್ಯಾಗೋ ದುಡ್ಡುಗಳನ್ನು ಖರ್ಚು ಮಾಡಿ ಪ್ರತಿಷ್ಠೆಗಳನ್ನ ಮೆರೆಸ್ಕೊಳ್ತಾರೆ, ಆ ಮದುವೆಗಳಿಗೆ ಖರ್ಚು ಮಾಡ್ತಾರೆ. ಅದು ಹೇಳ್ಕೊಳ್ಳೋದೇ ಒಂದು ದೊಡ್ಡ ಬಿಂಕ ಅವ್ರಿಗೆ, ಏನೋ ಒಂದು ಪ್ರತಿಷ್ಠೆ ಅವರಲ್ಲಿ. ನಾನು ಇಪ್ಪತ್ತು ಮೂರು ಐಟಮ್ ಮಾಡಿಸಿದ್ದೆ ರೀ, ಯಾರು ತಿಂದರು ಅಂತ ನೋಡಿದ್ರಿ, ಆ ಮದುವೆಗಳಲ್ಲಿ ಅವರು ಕೊಡೋದೇ ಹನ್ನೆರಡು ನಿಮಿಷ ಹದಿಮೂರು ನಿಮಿಷ ಒಂದು ಪಂಕ್ತಿ ಎದ್ದೊಳೋದಕ್ಕೆ. ಹನ್ನೆರಡು ಹದಿಮೂರು ನಿಮಿಷದಲ್ಲಿ ಇಪ್ಪತ್ತ್ಮೂರು ಐಟಮ್ ತಿಂದು ಎದ್ದೇಳ್ತಾರೆ ಅಂತಂದರೆ ಸಾಧ್ಯನಾ ಇದು? ಸಾಧ್ಯ ಆಗದ ಮಾತು, ಅರ್ಧಕ್ಕರ್ಧ ಉಳಿದೋಗ್ಬಿಡ್ತದೆ. ಇದು ಯಾರು ಮಾರ್ಕೆಟಲ್ಲಿ ಸಿಕ್ಕೋ ವಸ್ತುಗಳನ್ನೆಲ್ಲ ತಂದು ರೈತ ಬೆಳೆದಿದ್ದ ಶ್ರಮ ಎಲ್ಲವೂ ಕೂಡ ಹಾಳಾಯಿತು. ಇನ್ನು ಆ ಮನೆ ಗೃಹ ಪ್ರವೇಶಗಳು ನೋಡಬೇಕು. ಮನೆ ಗೃಹ ಪ್ರವೇಶಗಳಲ್ಲಿ ಆ ವೈದಿಕರಿಗನ್ನ ಕರ್ಕೊಂಡು ಬರ್ತಾರೆ. ಆ ವೈದಿಕರುಗಳೆಲ್ಲ ಇವಾಗ ಪ್ಯಾಕೇಜ್ ಸಿಸ್ಟಮ್ಗೆ ಬಂದುಬಿಟ್ಟಿದ್ದಾರೆ. ಮಿನಿಮಮ್ ಎರಡು ಲಕ್ಷ, ಮ್ಯಾಕ್ಸಿಮಮ್ ಹತ್ತು ಲಕ್ಷ, ಹದಿನೈದು ಲಕ್ಷ. ಯಾವುದೋ ಒಂದು ದೇವ್ರುಗಳ್ನ ತಂದು ಅದನ್ನು ಶೃಂಗಾರ ಮಾಡಿ ಮನೆ ತುಂಬ ಏನು ಅಲಂಕಾರಗಳನ್ನ ಮಾಡಿ ಒಂದು ಐದು ಕೆ ಜಿ ಅನ್ನ ಬೇಯಿಸಿ ತೊಗೊಂಡೋಗಿ ಮನೆ ಮುಂದೆ ರಾಶಿ ಹಾಕಿ ಅದಕ್ಕೊಂದಷ್ಟು ಕುಂಕುಮ ಅರಿಶಿಣ ಹಾಕಿ ಏನು ವೈಭೋಗ, ಏನು ವೈಭೋಗ. ಇವೆಲ್ಲವೂ ಕೂಡ ದಾನ ಧರ್ಮ ಮಾಡಿದ್ರೆ ಪರಮಾತ್ಮನಿಗೆ ಎಷ್ಟು ಖುಷಿಯಾಗುತ್ತೆ. ನಮಗೊಂದು ದೇವರು ಮನೆ ಕೊಟ್ಟವನೇ, ಇನ್ನು ಸೂರು ಗತಿ ಇಲ್ದೋರು ಅಂಗಡಿ ಮುಚ್ಚಿದ್ರೆ ಸಾಕು ಅವನ ಅಂಗಡಿ ಮುಂದೆ ಮಲ್ಕೊಳ್ತೀವಿ ಅನ್ನುವಂತಹ ಪುಟ್ಬಾತಲ್ಲಿ ಮಲ್ಕೊಳ್ಳುವಂಥವ್ರು ಇವರೆಲ್ಲ ನಮ್ಗೆ ಯಾರಿಗೂ ಜ್ಞಾಪಕ ಬರೋದಿಲ್ವಾ? ಆ ದೇವರು ಕೊಟ್ಟಂಥ ಕಾಲದಲ್ಲಿ ನಾವು ಎಷ್ಟು ದುಂದುವೆಚ್ಚ ಮಾಡಿ ನಾವು ದುರಹಂಕಾರಿಗಳ ಥರ ಆ ದೇವರಿಗೆ ನಾವು ವಿರೋಧ ಆಗ್ತೀವಿ ಅನ್ನೋದು ಏನಾದರೂ ನಮಗೇನಾದರೂ ಸ್ವಲ್ಪ ಅರಿವಿದೆಯಾ? ನಮಗೆ ಹೆಂಗೆ ಖರ್ಚು ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ ನಮಗೆ. ಕೊಡ್ರಿ, ಒಂದು ಸರ್ಕಾರಿ ಶಾಲೆಗಳಿಗೆ ಕೊಡ್ರಿ, ಶಾಲೆಗಳು ಕಟ್ಟಿಸ್ಕೊಡ್ರಿ, ಯಾವುದೋ ಒಂದು ಕುಗ್ರಾಮಕ್ಕೆ ಕೊಡ್ರಿ, ಒಂದು ಬೋರ್ವೆಲ್ ಹಾಕ್ಕೊಡ್ರಿ, ಯಾವುದೋ ಬಡ ಮಕ್ಕಳನ್ನ ಹುಡುಕಿ ಅವ್ರಿಗೊಂದಷ್ಟು ಯೂನಿಫಾರ್ಮ್ ಕೊಡಿಸ್ಕೊಡ್ರಿ, ಆಸ್ಪತ್ರೆಗಳಿಗೆ ಹೋಗ್ರಿ, ಆಸ್ಪತ್ರೆಯಲ್ಲಿರ್ತಕ್ಕಂಥ ಕಷ್ಟ ಜನಗಳ ಕಷ್ಟ ಸುಖಗಳನ್ನ ನೋಡ್ರಿ. ಎಷ್ಟೋ ಜನ ಕಾಯಿಲೆಗಳು ಬಂದ್ಬಿಡ್ತದೆ, ಕೈನಲ್ಲಿ ದುಡ್ಡಿರಲ್ಲ ಬಂದ್ಬಿಟ್ಟಿರ್ತಾರೆ, ಅಂಥವ್ರ ಕಷ್ಟ ನೋಡ್ರಿ. ಆಸ್ಪತ್ರೆಗಳು ಕಟ್ಟಿಸ್ರಿ, ಆಸ್ಪತ್ರೆ ಕಟ್ಟಡಕ್ಕೆ ದಾನ ಧರ್ಮ ಮಾಡಿರಿ, ವೃದ್ಧಾಶ್ರಮಗಳಿಗೆ ಹೋಗ್ರಿ, ವೃದ್ಧಾಶ್ರಮಗಳಿಗೆ ಸಹಾಯ ಮಾಡಿರಿ. ಇನ್ನು ಆ ಶಿವತತ್ವವನ್ನು ಪ್ರಚಾರ ಮಾಡ್ತಾ ಇರ್ತಕ್ಕಂಥ, ಧರ್ಮ ಪ್ರಸಾರ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಗಳನ್ನ ನೋಡ್ರಿ, ಆ ಸಂಸ್ಥೆಗಳಿಗೆ ಕೊಡ್ರಿ. ಯಾರಾದರೂ ಅಪಘಾತಕ್ಕೀಡಾಗಿದ್ರೆ ಅಂಥ ಕುಟುಂಬಗಳಿಗೆ ನೆರವಕ್ಕೆ ಹೋಗ್ರಿ. ನೆರೆ ಸಂತ್ರಸ್ತಿರ್ತಾರೆ, ಆ ನೆರೆ ಸಂತ್ರಸ್ತರಿಗೆ ಸಹಾಯಕ್ಕೆ ನಿಂತ್ಕೊಳ್ಳಿ. ಇದು ಎಲ್ಲ ಮಾಡೋದು ಬಿಟ್ಟುಬಿಟ್ಟು ಏನೋ ದುಂದುವೆಚ್ಚಗಳು ಮಾಡಿ ದಾನ ಮಾಡ್ದು ಧರ್ಮ ಮಾಡ್ದು ನಮ್ಗೆ ಗೊತ್ತೇ ಇಲ್ಲ ಹೆಂಗೆ ದಾನ ಮಾಡ್ಬೇಕು ಧರ್ಮ ಗೊತ್ತೇ ಇಲ್ಲ. ಇನ್ನೂ ಒಂದು ಮುಖ್ಯವಾದಂಥ ವಿಚಾರ ಅಂತಂದರೆ, ನಮಗೆ ದೇವರು ಏನಾದ್ರೂ ಕೊಟ್ಟಿದ್ದರೆ ನಾವು ದುಂದುವೆಚ್ಚ ಮಾಡಿ ನಾವು ಹಾಳು ಮಾಡೋ ಬದಲು ಮೊದಲು ನನ್ನ ಕುಟುಂಬದಲ್ಲಿ ಎಲ್ಲರೂ ಈ ಪರಿಸ್ಥಿತಿನಲ್ಲಿದ್ದಾರಾ ಇಲ್ಲ ಅನ್ನೋದಾದರೆ ಮೊದಲು ನಮ್ಮ ಕುಟುಂಬದವರಿಗೆ ನಾವು ಸಹಾಯ ಮಾಡಬೇಕು. ಕುಟುಂಬದವರ ನಂತರ ನಾವು ಹುಟ್ಟಿದ ಊರು, ನಾವು ಹುಟ್ಟಿದ ಊರಿಗೆ ನಮ್ಮ ಕೈಲಾದಷ್ಟು ಏನಾದರೂ ಸಹಾಯ ಮಾಡಬೇಕು. ನಂತರ ಸಮಾಜ.
ನಂತರ ಸಮಾಜ, ಇನ್ನೊಂತರ ಅದರ ಮೇಲೆ ಅದು ಇನ್ನೊಂದು ಅದು. ಆದ್ದರಿಂದ ಈ ದಾನ ಧರ್ಮ ಮಾಡೋದ್ರಲ್ಲೂ ಕೂಡ ನಾವು ಅರಿವಿರಬೇಕು. ನಮಗೆ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂದ್ಕೊಂಡಿದ್ದೀವಲ್ಲ, ಅದು ಶುದ್ಧ ಸುಳ್ಳು. ಊಟ ಮಾಡಿದವ್ರಿಗೆ ಊಟ ಹಾಕಿದ್ರೆ ಒಳ್ಳೆಯದಾಗುತ್ತಾ? ಆಗೋದಿಲ್ಲ. ಓ, ನಾನೊಂದು ಮೊನ್ನೆ ಮೊನ್ನೆ ನಮ್ಮ ಮನೇಲಿ ಒಂದು ಪಾರ್ಟಿ ಮಾಡಿದೆ, ಒಂದು ಗೆಟ್ ಟುಗೆದರ್ ಮಾಡಿದೆ, ನಮ್ಮ ಕುಟುಂಬನೆಲ್ಲ ಸೇರಿಸಿದ್ವಿ, ಇಷ್ಟು ಖರ್ಚಾಯಿತು, ಅಷ್ಟು ಖರ್ಚಾಯಿತು, ಇಷ್ಟು ಐಟಮ್ ಮಾಡಿಸಿದ್ದೆ, ಏನು ಬಂತು ಪ್ರಯೋಜನ? ಎಲ್ಲ ಹುಂಡ ಹೊಟ್ಟೆಗಳು, ಎಲ್ಲ ಅನುಕೂಲಸ್ಥರು. ಅನುಕೂಲಸ್ಥರಿಗೆ ಅನುಕೂಲ ಮಾಡಿದ್ರೆ ಯಾವ ದೇವರು ಮೆಚ್ಕೊಳ್ತಾನೆ? ಪರಮಾತ್ಮ ಶಿವ ಹೇಳ್ತಾನೆ, ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ದೇವರಿಗೆ ಮೆಚ್ಚುಗೆಯಾಗುವುದಿಲ್ಲ, ಕೆಟ್ಟವರಿಗೂ ಒಳ್ಳೆಯದನ್ನು ಮಾಡಿದರೆ, ಅವಶ್ಯಕತೆ ಇದ್ದೋರ್ಗೂ ಒಳ್ಳೆಯದನ್ನು ಮಾಡಿದ್ರೆ ಮಾತ್ರ ದೇವರು ಮೆಚ್ಕೊಳ್ತಾನೆ, ಇಲ್ಲಾಂದರೆ ದೇವರು ಮೆಚ್ಚುವುದಿಲ್ಲ ಅಂತ ಹೇಳಿ ಬಹಳ ಚೆನ್ನಾಗಿ ಸ್ಪಷ್ಟವಾಗಿ ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ಬಂಧುಗಳೇ, ನಾವು ಅವಶ್ಯಕತೆ ಇರುವಷ್ಟು ಮಾತ್ರ ಇಟ್ಟುಕೊಂಡು ಇನ್ನು ಉಳಿದಿದ್ರಲ್ಲಿ ಎಷ್ಟು ನಾವು ದಾನ ಧರ್ಮ ಮಾಡ್ಬೋದು ಜನಗಳಿಗೆ, ಮತ್ತು ಯಾವ ರೀತಿ ಮಾಡಬೇಕು, ಯಾವ ಅವಶ್ಯಕತೆ. ಮೊದಲು ಕಮ್ಯುನಿಟಿ, ನಾನು ಮಾಡುವಂಥದ್ದು ಎಷ್ಟು ಜನಕ್ಕೆ ಒಳ್ಳೆಯದಾಗುತ್ತೆ, ನಾನು ಮಾಡುವಂತಹ ದಾನ ಧರ್ಮ, ಕೊಡುವಂತಹ ಮಾಡುವಂತಹ ಸೇವೆ ಎಷ್ಟು ಸಮುದಾಯದ ಜನಗಳಿಗೆ ಇದು ರೀಚ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇದರಲ್ಲಿ ನಮ್ಮ ಸ್ವಾರ್ಥ ಇರಬಾರ್ದು. ನಮ್ಮ ಯಾವುದೇ ನಮ್ಮ ಹೆಸರನ್ನು ಕೀರ್ತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಇದು ಪರೀಕ್ಷೆಯ ಕಾಲ, ಕೊಟ್ಟಿದ್ದು ಪರಮಾತ್ಮಂದು ಪರೀಕ್ಷೆಯ ಕಾಲ. ಸದುಪಯೋಗ ಪಡಿಸಿಕೊಂಡ್ರೆ ಮಾತ್ರ ಅವನು ಮತ್ತಷ್ಟು ಕೊಡ್ತಾನೆ. ಕೊಟ್ಟವನಿಗೆ ಕಿತ್ಕೊಳ್ಳೋದು ಎಷ್ಟೋ ಹೊತ್ತಲ್ಲ, ರೆಪ್ಪೆ ಹೊಡೆದಷ್ಟು ಟೈಮಲ್ಲಿ ಕಿತ್ಕೊಂಡು ಬಿಡ್ತಾನೆ. ಆದ್ದರಿಂದ ದೈವ ಭಯದಿಂದ, ಆ ಶಿವ ಭಯದಿಂದ ನಾವು ಆ ಕೊಟ್ಟಂತಹ ಎಲ್ಲ ಹಣ, ಆಸ್ತಿ, ಅಧಿಕಾರ, ಸಿರಿ ಸಂಪತ್ತು, ಉದ್ಯೋಗ ಇವೆಲ್ಲವನ್ನೂ ಕೂಡ ನಾವು ಬಹಳ ಸದುಪಯೋಗ ಪಡಿಸ್ಕೊಳ್ಳುವಂಥದ್ರಲ್ಲಿ ಮಾನವನ ಜಾಣತನ ಇರಬೇಕು, ದೇವರಿಗೆ ಮೆಚ್ಚಂಗೆ ನಡ್ಕೊಳ್ಬೇಕು.